ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿಯ ಮಂಗಳವಾರದ ಪೂರ್ತಿ ಸೋ ಸಂಚಿಕೆ ನೋಡೋಣ ಬನ್ನಿ. ಮೊದಲಿಗೆ ಪಾಪ ಮನೆಯಲ್ಲಿ ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡು ಪೂಜೆನ ಕಳಿಸ್ತಾ ಇರ್ತಾರೆ. ಆಗ ದಯವಿಟ್ಟು ನಾವು ಏನೇ ಮಾಡಿದರೂ ಕೂಡ ಅದನ್ನೆಲ್ಲ ಹೊಟ್ಟೆಗೆ ಹಾಕೋಬೇಡಮ್ಮ ಅಂತ ಹೇಳಿ ಹೇಳ್ತಾಳೆ. ಏಯ್, ನೀನು ನನ್ನ ಮಗಳು ಕಣೆ, ನೀನು ಏನೇ ಮಾಡಿದರೂ ಅದನ್ನ ಮುದ್ದಾಗೆ ಕಾಣಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಅಮ್ಮ ಬರ್ತೀನಿ ನೋಡು ಪೂಜಾ, ಆ ಮನೆಗೆ ಹೊಸ್ದಾಗಿ ಹೋಗ್ತಾ ಇದ್ದೀನಿ ಅಂತ ಅನ್ಕೋಬೇಡ, ಇನ್ನು ಮುಂದೆ ಅದು ನಿನ್ನ ಮನೆ, ಆ ಮನೆಯಲ್ಲಿ ಏನೇ ನಡೆದ್ರೂ ಕೂಡ ಅದು ನಿನಗೂ ಜವಾಬ್ದಾರಿ ಆಗಿರುತ್ತೆ. ನೀನು ಎಲ್ಲದ್ರೂ ಎಲ್ಲದನ್ನು ಜೊತೆಗೆ ನಿಂತ್ಕೊಂಡು ಒಟ್ಟಾಗಿ ಮನೆಯವರೆಲ್ಲ ಸೇರಿ ನಿಭಾಯಿಸಬೇಕು ಆಯಿತಾ ಅಂತ ಹೇಳ್ತಾರೆ. ಆಗ ನನ್ನ ಮಗಳು ನನ್ನ ಹೆಗ್ಲ ಮೇಲೆ ಕೂತ್ಕೊಂಡು ನನಗೆ ಅದು ತೋರ್ಸಪ್ಪ, ಇದು ತೋರ್ಸಪ್ಪ, ಅದು ಕೊಡ್ಸು ಇದು ಕೊಡ್ಸು ಅಂತ ಹಠ ಮಾಡ್ತಿದ್ದವಳು ಇವತ್ತು ಮದುವೆಯಾಗಿ ಇನ್ನೊಂದು ಮನೆಗೆ ಹೋಗ್ತಾ ಇದೆಯಾ, ಯಾವತ್ತಿದ್ರೂ ಕೂಡ ಅಪ್ಪನ ಹೆಗ್ಲು ಅಮ್ಮನ ಮಡ್ಲು ನಿನ್ನ ಜೊತೆಗಿರುತ್ತೆ ಮಗಳೇ ಅಂತ ಹೇಳ್ತಾರೆ. ಲಕ್ಷ್ಮಿ ಹತ್ರ ಬರ್ತಾಳೆ. ಆಗ ಪೂಜಾ, ಭಯ ಆಗ್ತಾ ಇದೆಯಾ? ಭಯ ಪಟ್ಕೋಬೇಡ, ನಿನ್ನ ಹಾಗೆ ನನಗೂ ಭಯ ಇತ್ತು, ಆದರೆ ಅಲ್ಲಿ ಹೋದ್ಮೇಲೆ ಎಲ್ಲದನ್ನೂ ಗೊತ್ತಾಗುತ್ತೆ. ನೀನು ಏನೇ ಮಾಡಿದ್ರೂ ಕೂಡ ನಿನ್ನ ಮನಸ್ಸಾಕ್ಷಿಗೆ ಏನಿರುತ್ತೆ ಅದನ್ನೇ ಮಾಡು, ಮನೆಯವರೆಲ್ಲರ ಜೊತೆನೂ ಹೊಂದ್ಕೊಂಡು ಹೋಗು, ಇನ್ನು ಮುಂದೆ ಆ ಮನೆ ನಿಂದು ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ತಪ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಭಾಗ್ಯನ ಹತ್ರ ಬಂದು, ಅಕ್ಕ, ಇಡೀ ನನ್ನ ಜೀವನದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿರೋದು ನೀನು, ಇವತ್ತು ನನಗೆ ಈ ಜೀವನ ಸಿಗ್ತಾ ಇದೆ ಅಂತಂದರೆ ಇದಕ್ಕೆಲ್ಲ ಕಾರಣ ನೀನೇ ಅಕ್ಕ, I miss you so much ಅಂತ ಹೇಳ್ತಾಳೆ. ಅಯ್ಯೋ, ನೀನು ನಮ್ಮ ಮನೇಲಿ ಬೆಳೆದಿರೋಂಥ ಹೂವು ಕಣೆ, ಇನ್ನೊಂದು ಮನೆಗೆ ಅಲಂಕಾರಕ್ಕೆ ಅಂತ ಹೇಳಿ ಕಳಿಸ್ತಾ ಇದ್ದೀವಿ. ಕಿಶನ್, ನಮ್ಮನೆ ಅಂಗಳದಲ್ಲಿ ಬೆಳೆದಿರೋಂಥ ಹೂವನ್ನ ನಿಮ್ಮನೆ ಸುಗಂಧಕ್ಕೋಸ್ಕರ ಕಳಿಸ್ಕೊಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ನೋಡ್ಕೊ. ಪೂಜಂಗೆ ಎಲ್ಲ ಕೆಲಸ ಬರುತ್ತೆ ಅಂತ ನಾನು ಹೇಳೋದಿಲ್ಲ, ಆದರೆ ಅವಳು ಏನೇ ಕೆಲಸನ ಹೇಳ್ಕೊಟ್ರು ಕೂಡ ಚೆನ್ನಾಗೇ ಕಲಿತಾಳೆ, ನಿಧಾನ ಕಲಿತಾಳೆ. ಅವಳಿಗೆ ಸ್ವಲ್ಪ ಕೋಪ ಇರ್ಬೋದು, ಹಾಗಂತ ಕೋಪದಲ್ಲಿ ರೇಗಾಡ್ಬೋದು, ಆದರೆ ಯಾವತ್ತೂ ಕೂಡ ಯಾರಿಗೂ ಬೇಜಾರಾಗೋ ಥರ ನಡ್ಕೊಳ್ಳೋದಿಲ್ಲ. ಅದೆಲ್ಲ ಯಾವತ್ತೂ ಮಾಡೇ ಇಲ್ಲ. ನೀವು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದಾಗ, ನಮ್ಮ ನಿಮ್ಗೆ ಅದ್ರ ಬಗ್ಗೆ ಯೋಚನೆ ಬೇಡ, ನೀವು ನನ್ನ ಬಗ್ಗೆ ಹೆಮ್ಮೆ ಪಟ್ಕೋಬೇಕು, ಆ ರೀತಿ ನೀವು ನೋಡ್ಕೋತೀರಾ ಅಂತ ನನಗೆ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪೂಜಾ, ಯಾವುದಕ್ಕೂ ಭಯ ಪಟ್ಕೋಬೇಡ, ನೀನು ಆ ಮನೆಗೆ ಹೋದ ತಕ್ಷಣ ಈ ಮನೆ ಸಂಬಂಧ ಇಲ್ಲ ಅಂತಲ್ಲ, ಯಾವತ್ತಿದ್ರೂ ನೀನು ನನ್ನ ಮನೆ ಮಗಳೇ. ಈ ಅಪ್ಪನ ಹೆಗ್ಲು ಅನ್ನೋದು ನಿನಗೋಸ್ಕರ ಕಾಯ್ತಾ ಇರುತ್ತೆ, ಅಮ್ಮನ ಮಡ್ಲು ಅನ್ನೋದು ನಿನಗೋಸ್ಕರ ಕಾತುರಿತಾ ಇರುತ್ತೆ ಅನ್ನೋದನ್ನು ಮರಿಬೇಡ ಅಂತ ಹೇಳಿ ಹೇಳ್ತಾಳೆ. ಪೂಜಾ, ಯಾವುದೇ ಕಾರಣಕ್ಕೂ ಏನೇ ಸಂದರ್ಭ ಬಂದರೂ ಕೂಡ ನಿಮ್ಮ ಮನೆಯವ್ರನ್ನ ಬಿಟ್ಕೊಡ್ಬೇಡ, ನಿಮ್ಮ ಮನೆಯವ್ರ ಜೊತೆಯಾಗಿ ನಿಂತ್ಕೋ, ಏನೇ ಬಂದರೂ ಕೂಡ ಎಲ್ಲರೂ ಜೊತೆಯಾಗಿ ಇಟ್ಕೊಂಡು ಎದುರಿಸು, ಆದರೆ ಯಾವುದೇ ಕಾರಣಕ್ಕೂ ಸತ್ಯನೇ ಹೇಳು. ಸತ್ಯ ಅನ್ನೋದು ಜೀವನದಲ್ಲಿ ಯಾವಾಗಲೂ ಕೂಡ ನನ್ನ ಹಾಗೆ ನಿನ್ನನ್ನು ಕಾಪಾಡ್ತಾನೆ ಇರುತ್ತೆ ಅಂತ ಹೇಳಿ ಹೇಳ್ತಾಳೆ. ಪೂಜಾ, ಭಯ ಪಟ್ಕೋಬೇಡ, ಯಾವತ್ತಿದ್ರೂ ನಿಮ್ಮ ಗಂಡನ ಜೊತೆಯಾಗೇ ಇರು. ಇವತ್ತು ನಿನ್ನ ಗಂಡ ಕರಿಮಣಿಯಿಂದ ದಾರನ ನಿನ್ನ ಕಟ್ಟಿ ನಿನ್ನ ಜೀವನದಲ್ಲಿ ದೃಷ್ಟಿ ಬೊಟ್ಟಾಗಿ ಮಾಡ್ಕೊಂಡಿದ್ದಾನೆ, ಅವನಿಗೆ ನಿನ್ನೆ ನಿನಗೆ ಅವನೇ ಯಜಮಾನ, ಆ ಮನೇನ ನೀನು ನಂದಗೋಕುಲ ಥರ ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಕಿಶನ್, ನನ್ನ ತಂಗಿನ ತುಂಬ ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೀವೇನು ಬೇಜಾರು ಮಾಡ್ಕೋಬೇಡಿ, ಭಯ ಪಟ್ಕೋಬೇಡಿ, ಅವಳನ್ನ ನಾನು ನೀವು ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ.
ದಯವಿಟ್ಟು ನನ್ನ ತಂಗಿ ಏನೇ ಹೇಳಿದರೂ ಕೂಡ ಅದರಿಂದ ಯಾರೂ ಬೇಜಾರಾಗಬೇಡಿ ಅಂತ ಹೇಳ್ತಾಳೆ. ಅಕ್ಕ, ನನ್ನ ಜೀವನದಲ್ಲಿ ನನಗೆ ಒಳ್ಳೆ ಜೀವನನ ಕೊಟ್ಟಿದ್ಯಾ, ಒಳ್ಳೆ ಲೈಫನ್ನು ಕೊಟ್ಟಿದ್ಯಾ, ಇಷ್ಟೊಳ್ಳೆ ಲೈಫ್ ನನಗೆ ಸಿಕ್ಕಿರೋದಕ್ಕೂ ನಿನ್ನಿಂದ ಅಕ್ಕ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ನೀವು ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ತಾರೆ. ಇಲ್ಲ ಬೇಡ ಬೇಡ, ಇದೆಲ್ಲ ಏನೂ ಬೇಡ ಅಂತ ಹೇಳಿದಾಗ, ನೋಡಿ ಮೊದಲು ನೀವು ನನಗೆ ಹೋಗಿ ಬನ್ನಿ ಅಂತ ಹೇಳ್ತೀರಲ್ಲ, ಅದನ್ನು ನಿಲ್ಲಿಸಬೇಕು, ನನಗದು ಇಷ್ಟ ಆಗೋದಿಲ್ಲ, ಇನ್ನು ಮುಂದೆ ಹೋಗು ಬಾ ಅಂತ ಹೇಳಬೇಕು. ಅಯ್ಯೋ ಹಾಗೆಲ್ಲ ಏನೂ ಆಗೋದಿಲ್ಲ. ಅಷ್ಟರಲ್ಲಿ ಆದಿ ಬಂದು, ಇಲ್ಲ ಭಾಗ್ಯ ನೀವು ಹಾಗೆ ಹೇಳಲೇಬೇಕು, ಇಲ್ಲ ಅಂದರೆ ಅವ್ನ ಹಠನ ಬಿಡೋದಿಲ್ಲ, ಭಾಗ್ಯ ಇರಲಿ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು, ನೀವು ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಅಯ್ಯೋ ಅದೆಲ್ಲ ಏನೂ ಬೇಡ ಅಂತ ಹೇಳಿದಾಗ, ನೀವು ನನಗೆ ಅಕ್ಕನ ಸಮಾನ, ಅದು ಅಲ್ಲದೆ ವಯಸ್ಸವ್ರು ದೊಡ್ಡವರು, ಅಪ್ಪ ನೀನಾದರೂ ಹೇಳಪ್ಪ ಅಂತ ಹೇಳಿ ಹೇಳ್ತಾರೆ. ನೋಡಮ್ಮ, ನಿನ್ನ ಆಶೀರ್ವಾದ ಅವ್ರಿಗೆ ಮುಖ್ಯ ಅಂತ ಅಂದಮೇಲೆ ನಿನ್ನ ಆಶೀರ್ವಾದ ಮಾಡು ಅಂತ ಹೇಳ್ತಾರೆ. ಆಶೀರ್ವಾದ ಮಾಡ್ತಾಳೆ. ಅದಾದಮೇಲೆ ಕುಸುಮನ ಹತ್ರ ಬರ್ತಾರೆ. ಅತ್ತೆ ಅಂತ ಹೇಳಿದಾಗ, ನೋಡು ನಿಮ್ಮ ಅಕ್ಕನಂಗೆ ನನಗೆ ನಿಧಾನ ಕೇಳೋದಕ್ಕೆ ಬರೋದಿಲ್ಲ, ನಾನು ಹೇಳೋದೇ ಹಿಂಗೆ, ನಾನು ಕಟ್ ಹೇಳ್ಕೊಟ್ಟಿರುವಂತಹ ಸಂಸ್ಕಾರ, ನಾನು ಹೇಳ್ಕೊಟ್ಟಿರುವಂತಹ ಈ ಸಂಪ್ರದಾಯ ಏನಿರುತ್ತೆ ಅದನ್ನೆಲ್ಲ ನೀನು ಪಾಲಿಸ್ತೀಯ, ಪಾಲಿಸಲೇಬೇಕು, ಇಲ್ಲ ಅಂದರೆ ಗೊತ್ತಲ್ವ ನಾನು ಏನು ಮಾಡ್ತೀನಿ ಅಂತ ಹೇಳಿ. ಗೊತ್ತು ಅತ್ತೆ ಅಂತ ಹೇಳ್ತಾಳೆ. ನೋಡಪ್ಪ, ನೀನು ನಮ್ಮ ಹುಡುಗಿ ಕಣ್ಣಲ್ಲಿ ಕಣ್ಣೀರು ಹಾಕಿಸ್ಬಾರ್ದು, ಕೋಪದಲ್ಲೇನೋ ನಾಲ್ಕು ಮಾತಾಡ್ತಾಳೆ, ಹಾಗಂತ ನೀನು ಅವಳ ಮೇಲೆ ಬೇಜಾರು ಮಾಡ್ಕೋಬಾರ್ದು, ಏನೇ ಆದರೂ ಕೂಡ ಇಬ್ಬರು ಜೊತೆಯಾಗಿ ನಿಂತ್ಕೊಂಡು ಹಾಗೆ ಒಟ್ಟಿಗೆ ಎಲ್ಲನೂ ಎದುರಿಸ್ಕೊಂಡು ಹೋಗಬೇಕು, ಯಾವಾಗಲೂ ಅವಳ ಜೊತೆ ಕೈ ಹಿಡಿದು ನಡಿಬೇಕು ಆಯಿತಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಪೂಜಾ, ನಿನ್ನ ಜೀವನದಲ್ಲಿ ಒಳ್ಳೆ ಮನೆತನ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಒಳ್ಳೆ ಸಂಗಾತಿ ಸಿಕ್ಕಿದ್ದಾನೆ ಅಂತ ನೀನು ಯಾವಾಗಲೂ ಕೂಡ ಖುಷಿಯಾಗಿರಬೇಕು ಅಂತ ಹೇಳ್ತಾಳೆ. ಅದಾದ್ಮೇಲೆ ಭಾಗ್ಯ ಬಂದು, ಮಾವ ಇನ್ನು ಮುಂದೆ ನಮ್ಮನೆ ಮಗಳನ್ನ ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀವಿ, ಅವಳ ಕೋಪದಲ್ಲಿ ಏನಾದರೂ ಮಾತಾಡಿ ಅವಳ ಮಾತಿಂದ ನಿಮ್ಗೆ ಯಾರಿಗಾದ್ರೂ ಏನಾದರೂ ಬೇಜಾರಾದರೆ ದಯವಿಟ್ಟು ಅವಳನ್ನ ಕ್ಷಮಿಸ್ಬಿಡಿ, ಅವಳು ಬೇಕು ಅಂತ ಯಾವತ್ತೂ ಏನೂ ಮಾಡೋದಿಲ್ಲ, ಆದರೆ ಅವಳ ಕೈಯಿಂದ ಅಚಾನಕ್ಕಾಗಿ ಏನಾದರೂ ಆಯಿತು ಅಂತಂದರೆ ನೋಡಮ್ಮ ಅವಳು ಹೇಗೆ ನಿಮ್ಮ ಮನೆಗೆ ಮಗಳು ಹಾಗೆ ನಮಗೂನೇ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಗುಂಡಣ್ಣ, ಇವರೆಲ್ಲರೂ ದೊಡ್ಡ ದೊಡ್ಡ ಮೋಸ ಮಾಡ್ತಾ ಇದ್ದಾರೆ, ಇದೆಲ್ಲ ಸರಿ, ನಾ ಮನೆಯವರೆಲ್ರಿಗೂ ಕಾಲಿಗೆ ಬಿದ್ದೆ, ಈ ಮನೆ ದೊಡ್ಡ ಮನುಷ್ಯ ನಾನು, ನನ್ನ ಕಾಲಿಗೆ ಬಿದ್ಯಾ ಅಂತ ಹೇಳಿ ಕೇಳಿದಾಗ, ಓ ನಿನ್ನ ಕಾಲಿಗೆ ಬೀಳಬೇಕೇನೋ ಅಂತ ಹೇಳಿ ಇದು ಮಾಡ್ತಾ ಇರ್ತಾಳೆ. ನನ್ನ ಇಡೀ ಜೀವನದಲ್ಲಿ ಇನ್ನೋಸೆಂಟ್ ಜೀವಗಳು ಅಂತಂದರೆ ಇವರಿಬ್ಬರು, ನಿಮ್ಮಿಬ್ಬರನ್ನು ಕೂಡ ತುಂಬ ಮಿಸ್ ಮಾಡ್ಕೋತೀನಿ ಅಂತ ಹೇಳಿದಾಗ, ಚಿಕ್ಕಪ್ಪ ನಮ್ಮ ಚಿಕ್ಕಿನ ತುಂಬ ಚೆನ್ನಾಗಿ ನೋಡಿ ನೋಡ್ಕೊಳ್ಳಿ, ಹಾಗೆ ಕಣ್ಣೀರು ಹಾಕಿಸ್ಬೇಡಿ ಅಂತ ಹೇಳಿದಾಗ ಆಯಿತು ಬಾಸ್ ಅಂತ ಹೇಳಿ ಹೇಳ್ತಾರೆ. ಸರಿ ಸರಿ ಆಯಿತು, ಪೂಜಾ ನಡಿಯಮ್ಮ ಹೋಗೋಣ, ಇನ್ನು ಟೈಮ್ ಆಯಿತು, ಇಲ್ಲೇ ಟೈಮ್ ಆದರೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ ತುಂಬ ಸಮಯ ಆಗಿಬಿಡುತ್ತೆ ಅಂತ ಹೇಳಿದಾಗ, ಕಿಶನ್ ಇನ್ನು ಮುಂದೆ ನನ್ನ ತಂಗಿ ನಿನ್ನ ಜವಾಬ್ದಾರಿ, ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಪೂಜಾ ಅಲ್ಲಿಂದ ಹೋಗಿ ಕಾರಲ್ಲಿ ಕೂತ್ಕೋತಾಳೆ. ಹಾಗೆ ಇವರೆಲ್ಲರೂ ಕೂಡ ಕಾರಿಂದನೇ ಬಾಯ್ ಮಾಡ್ತಾ ಇರ್ತಾರೆ. ಬೇಜಾರು ಮಾಡ್ಕೊಂಡು ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಈ ಕಡೆ ಲಕ್ಷ್ಮಿ, ಅಕ್ಕಮ್ಮ ನಾನು ಇನ್ನು ಮುಂದೆ ಬರ್ತೀನಿ ಅಂತ ಹೇಳಿದಾಗ, ಓ ಹೊರಟೆ ಬಿಟ್ಯಾ, ಆಗಾಗಾದರೂ ಫೋನ್ ಮಾಡ್ತಾ ಇರೆ ನನಗೆ, ಇಲ್ಲ ಅಂತಂದರೆ ನನ್ನ ಫೋನ್ ನಂಬರ್ ಏನಾದರೂ ಮರ್ತ್ಬಿಟ್ಟಿದ್ಯಾ ಹೇಗೆ ಅಂತ ಹೇಳ್ತಾಳೆ. ಅಕ್ಕಮ್ಮ ಯಾಕೆ ಹಾಗೆಲ್ಲ ಮಾತಾಡ್ತೀಯಾ ಅಂತ ಹೇಳ್ತಾಳೆ. ಅದಾದಮೇಲೆ ಅವರು ಕೂಡ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ಆದಿ ಬರ್ತಾನೆ. ಆಗ ಭಾಗ್ಯವರೇ, ಓ ನೀವಿನ್ನೂ ಹೊರಟಿಲ್ವಾ, ನಾನು ಈಗ ಹೊರಡ್ತಾ ಇದ್ದೀನಿ, ನಿಮಗೆ ನಿಮ್ಮ ಮನೆ ನಮ್ಮ ಮನೆಯಲ್ಲಿ ನಿಮ್ಮ ತಂಗಿ ಹೇಗೆ ಇರ್ತಾಳೆ ಅಂತ ಹೇಳಿ ಸ್ವಲ್ಪ ಟೆನ್ಷನ್ ಇದೆ ಅಲ್ವಾ ಅಂತ ಹೇಳಿದಾಗ, ಜೊತೆಲೇ ಆಡಿ ಬೆಳೆದಿರೋ ಹುಡುಗಿ ಇವಾಗ ಇನ್ನೊಂದು ಮನೆಗೆ ಹೋಗ್ತಾ ಇದ್ದಾಳೆ, ಅಲ್ಲಿ ಅವಳ ಜೀವನ ಹೇಗಿರುತ್ತೋ, ಅವಳ ಜೊತೆ ಇರೋರು ಹೇಗೆ ನಡ್ಕೋತಾರ ಅನ್ನೋದು ಟೆನ್ಷನ್ ಇರುತ್ತೆ, ಸ್ವಲ್ಪ ಕೋಪಿಷ್ಟೆ ಅವಳು ಅದಕ್ಕೆ ಅಂತ ಹೇಳಿದಾಗ, ನೀವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ಆದೀಶ್ವರ್ ಕಾಮತ್ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ನಿಮ್ಮ ತಂಗಿ ನಮ್ಮ ಮನೆಯಲ್ಲಿ ಚೆನ್ನಾಗೇ ಇರ್ತಾಳೆ ಅಂತ ಹೇಳಿ ಹೇಳ್ತಾರೆ. ಆಗ ಇವರೆಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಸರಿ ಆಯಿತು, ನಾನೇನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಅಂತೂ ಭಾಗ್ಯ, ನೀನು ಅಂದ್ಕೊಂಡಿರೋ ಥರ ಮದುವೆ ಎಲ್ಲ ಚೆನ್ನಾಗಾಯ್ತಲ್ವಾ ಅಂತ ಹೇಳಿದಾಗ, ಅತ್ತೆಮ್ಮ ಯಾಕೆ ಹಾಗಂತಿದ್ದೀರಾ, ನಾವೆಲ್ಲರೂ ಸೇರ್ಕೊಂಡಲ್ವ ಮಾಡಿರೋದು. ಇಲ್ಲ ಭಾಗ್ಯ, ನೀನು ಒಬ್ಬಳೇ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಮದುವೆ ಎಲ್ಲ ಶಾಸ್ತ್ರನೂ ನೀನೇ ಮುಂದೆ ನಿಂತು ಮಾಡಿದ್ಯಾ ಅಂತ ಹೇಳಿ ಹೇಳ್ದ ಖುಷಿ ಪಡ್ತಾ ಇರ್ತಾಳೆ. ಪೂಜಾ ಮನೆ ಹತ್ರ ಬರ್ತಾಳೆ. ಆಗ ಕಿಶನ್ ಹೋಗಿ ಕೈ ಹಿಡ್ದು ಕರ್ಕೊಂಡು ಬರ್ತಾನೆ. ಆದಿ ಹಾಗೆ ಅವ್ರ ಮಾವ ಎಲ್ಲರೂ ಕೂಡ ಬರ್ತಾರೆ. ಆಗ ಮಹಿತಾ, ಆರತಿ ತಟ್ಟೆ ಎಲ್ಲ ರೆಡಿ ಮಾಡಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ಅಪ್ಪ ಅಂತ ಹೇಳಿ ಹೋಗ್ತಾಳೆ. ನೋಡಿದೆ ಅತ್ತೆ, ನಾವು ಏನೆಲ್ಲ ಅಂದ್ಕೊಂಡ್ವಿ ಅವಳು ಈ ಮನೆಗೆ ಮದುವೆ ಆಗಿ ಬರಬಾರ್ದು ಅಂತ ಹೇಳಿ, ಆದರೆ ನಾವು ಅಂದ್ಕೊಂಡಿದ್ದಕ್ಕೆಲ್ಲ ಉಲ್ಟಾನೇ ಆಯಿತು. ನಾನು ಆದಿ ಏನಾದರೂ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವನೇ ನಿಂತು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಮೀನಾಕ್ಷಿ, ಏನು ಮಾಡ್ತಾ ಇದೀಯಾ, ಶಾಸ್ತ್ರಕ್ಕೆ ಟೈಮ್ ಆಗೋದಿಲ್ವಾ, ಹೋಗಲ್ಲ ಒಂದು ಸ್ವಲ್ಪ ನೋಡಿ ಸಹಾಯ ಮಾಡು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಹೋಗ್ತಾಳೆ. ಆಗ ಪೂಜಾ, ಬೇಜಾರು ಮಾಡ್ಕೋಬೇಡ, ಇಲ್ಲಿ ತಡ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಶಾಸ್ತ್ರ ಅದು ಇದು ಅಂತ ಹೇಳಿ ಸುಸ್ತಾಗಿರ್ತೀಯ. ಏನಣ್ಣ ನೀನು ಬರೀ ಪೂಜೆಗೆ ಮಾತ್ರ ಹೇಳ್ತಾ ಇದೀಯಾ, ನಾನು ಬೆಳಗ್ಗೆಯಿಂದ ಶಾಸ್ತ್ರ ಎಲ್ಲ ಮಾಡಿಲ್ವಾ, ನನಗೂ ಸುಸ್ತಾಗಲ್ವಾ ಅಂತ ಹೇಳಿದಾಗ, ಓ ಏನಪ್ಪ ನಿನಗೆ ಸುಸ್ತಾಗ್ತಾ ಇದೆಯಾ, ಅದಕ್ಕೆ ಜಿಮ್ ನೋಡ್ಕೊಂಡ್ರೆ ಸಾಲದು, ಜಿಮ್ಮಲ್ಲಿ ವರ್ಕೌಟು ಮಾಡಬೇಕು ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಅದಿ ಅದೇನೋ ಹೋಗಿ ಸ್ವಲ್ಪ ನೋಡು ಅಂತ ಹೇಳಿದಾಗ, ಬೇಗ ಬೇಗ ತಯಾರಿ ಮಾಡಿ, ಅವರಲ್ಲಿ ಬಂದು ಕಾಯ್ತಾ ಇದ್ದಾರಲ್ವಾ ಅಂತ ಹೇಳಿದಾಗ, ಆ ಮೂತಿಗೆ ಈ ಆರತಿ ಎಲ್ಲ ಕೇಡು, ಯಾಕಾದರೂ ಇದೆಲ್ಲ ನಡೀತಾ ಇದೆಯೋ ಅಂತ ಹೇಳಿದಾಗ ಬೇಜಾರು ಮಾಡ್ಕೋತಾ ಇರ್ತಾಳೆ. ಕನಿಕಾ, ಅತ್ತೆ ಏನು ಮಾತಾಡ್ತಾ ಇದ್ದೀರಾ, ಅವಳು ಈ ಮನೆ ಸೊಸೆ, ಅಲ್ಲಿ ಪೂಜಾ ಬಂದು ಕಾಯ್ತಾ ಇದ್ದಾಳೆ, ಇದನ್ನೆಲ್ಲ ಮಾಡೋದಕ್ಕೆ ಟೈಮ್ ಆಗ್ತಾ ಇದೆ, ಬೇಗ ಸಹಾಯ ಮಾಡೋದಕ್ಕಾಗೋದಿಲ್ವಾ ಅಂತ ಹೇಳಿದಾಗ, ಅವಳಿಗೆ ನಾವಿದೆಲ್ಲ ಮಾಡಬೇಕಾ, ಇನ್ನು ಮುಂದೆ ಪೂಜಾ ಈ ಮನೆಯವಳು, ನಿಮಗೆಲ್ಲ ಈ ಮನೆಯಲ್ಲಿ ಎಷ್ಟು ರೈಟ್ಸ್ ಇದೆಯೋ ಅಷ್ಟೇ ರೈಟ್ಸ್ ಅವಳಿಗೂ ಕೂಡ ಇದೆ ಅಂತ ಹೇಳಿ ಹೇಳ್ತಾರೆ. ಇವ್ರು ಕೋಪ ಮಾಡ್ಕೊಂಡ್ಬಿಡ್ತಾರೆ. ಪೂಜಾ ಸೇರೆಲ್ಲ ಒದ್ದು ಮನೆ ಒಳಗಡೆ ಎಲ್ಲ ಬರ್ತಾಳೆ. ಪೂಜೆ ಎಲ್ಲ ಆಗುತ್ತೆ. ಅಡುಗೆ ಮನೆಯಲ್ಲಿ ಇವತ್ತು ನೀನೇನು ಮಾಡಬೇಡ ಅಂತ ಹೇಳಿ ಕಳಿಸಿರ್ತಾರೆ. ಭಾಗ್ಯ ಊಟಕ್ಕೆ ಅಂತ ಹೇಳಿ ಕೂತ್ಕೋತಾಳೆ. ಈ ಕಡೆ ಪೂಜಾ ನೆನಪಿಸ್ಕೋತಾಳೆ. ಪೂಜಾ ಕೂಡ ಹೊಟ್ಟೆ ಹಸ್ದು ನಮ್ಮ ಅಕ್ಕಮ್ಮ ಅಂತ ಹೇಳಿ ಬಾ ಬ್ಯಾಗನ್ನು ತೆಗಿತಾಳೆ. ಅದರಲ್ಲಿ ಅವಳು ಇಟ್ಟಿರೋ ಊಟ ಸಿಗತ್ತೆ. ಇದನ್ನ ಖಂಡಿತವಾಗ್ಲೂ ಅಕ್ಕನೇ ಇಟ್ಟಿರ್ತಾಳೆ ಅಂತ ಹೇಳಿ ಪ್ರೀತಿಯಿಂದ ತಿಂತಾ ಇರ್ತಾಳೆ. ಭಾಗ್ಯ ನನ್ನ ತಂಗಿ ಹೊಸ ಮನೆಗೆ ಹೋಗಿದ್ದಾಳೆ, ಅಲ್ಲಿ ಚೆನ್ನಾಗಿರಲಿ, ಅವಳ ಜೀವನ ಖುಷಿಯಾಗಿರಲಿ ಅಂತ ಹೇಳಿ ಅನ್ಕೋತಾ ಇರ್ತಾಳೆ.